ಏನ್ ಮಚ್ಚ ಫೋನೇ ಇಲ್ಲ ನಿನ್ ಫೋನ್ ತೆಗಾ ನೈಮಾರ್ಕೆ ನನಗೆ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಆಯ್ತೈತೆ ನಂಗೆ ಯಾಕೆ ಮಚ್ಚ ಏನಾಯ್ತು ನಮ್ ಫ್ರೆಂಡ್ ಒಬ್ಬ ಗೋಳಿ ಮಗ ಬೆಳಗ್ಗೆನೆ ಫೋನ್ ಮಾಡ್ಬಿಟ್ಟು ಮಚ್ಚ ಬೇಗ ಬಾ ಬಾಡಿ ಒಂಥರ ಆಗ್ತದೆ ಗೆ ಹೋಗಬೇಕು ಅಂತ ಹ್ಮ್ ಸರಿ ಅಂತ ನಾನು ಹೋಗ್ಬಿಟ್ಟು ಹಾಸ್ಪಿಟಲ್ ಕರ್ಕೊಂಡು ಹೋದೆ ಹಾ ಅಲ್ಲಿ ನೋಡ್ರೆ ಆ ಗೋಳಿ ಮಗ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಸರ್ ನಂಗೆ ದಿನಕ್ ಮೂರ್ ಸತಿ ಮಾತ್ರ ಅಂತವನ ಆಮೇಲೆ ಅದೇ ಡಾಕ್ಟರ್ ಅದ ಎಲ್ಲರಿಗೂ ಆಗುತ್ತಪ್ಪ ಅದ್ ಬಿಟ್ಟು ಬೇರೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳುವಂತ ಹಾ ಅದಕ್ಕೆ ಗೋಳಿ ಮಗ ಸರ್ ನಂಗೆ ಬರೀ ನೈಟ್ ಪಾತ್ರ ಇದೇ ಬರುತ್ತೆ ಅಂತವನ ಡಾಕ್ಟ್ ನನ್ ಮಗೋಡ್ತಾನೆ ಎಂತ ಗೋಳಿಮಂಗ ಬಂದಿದ್ಯಾ ಅಂತ ಅಯ್ಯೋ ಮತ್ತೆ ಕರ್ಕೊಂಡ್ ಬ್ಬಿಟ್ಟೆ ಶಿಶಿನ ಹೆಂಗ ಆಚೆಗೆ ಆಚೆ ಬಮ್ಮ ಶಿಶಿ ಹಾಸ್ಪಿಟಲ್ ಎಲ್ಲ ಫುಲ್ ನೋಡ್ಬಿಟ್ಟು ಮಚ್ಚಾ ಈ ಹಾಸ್ಪಿಟ್ಲ್ ನಂಗೆ ತುಂಬಾ ಸ್ಪೆಷಲ್ ಅಂದ ಹಾ ಏನ್ ಸ್ಪೆಷಲ್ ಅಂದ್ರೆ ಮಜಾ ಈ ಹಾಸ್ಪಿಟಲ್ ಹುಟ್ಟಿದ್ದು ಅಂದ ಅದ್ರಲ್ಲಿ ಏನ್ ಸ್ಪೆಷಲ್ ಐತಂತೆ ನಾನು ಸೇಮ್ ಕ್ವಶನ್ ಏ ಕೇಳೆ ಅಬ್ಬಾ ಹಾ ಮಚ್ಚ ನಾನ್ ಚಿಕ್ಕ ವಯಸ್ಸಲ್ಲೇ ಹುಟ್ಬಿಟ್ಟೆ ಅದೇ ಸ್ಪೆಷಲ್ ಅಂತ ಒಂದೊಂದಲ್ಲ ಬಿಡಪ್ಪ ಹೋಗ್ಲಿ ಮಚೆ ಹುಟ್ಟಿದ ತಕ್ಷಣ ನಂಗೊಂದ್ ಸೀಕ್ರೆಟ್ ಗೊತ್ತಾಯ್ತು ಅಂದ ಆ ಏನ್ ಸೀಕ್ರೆಟ್ ಅಂದ್ರೆ ಮಚೆ ಹುಟ್ಟಿದ ತಕ್ಷಣ ನೋಡ್ತೀನಿ ನೋಡಿದ್ರೆ ನಮ್ಮಅಮ್ಮ ಲೇಡೀಸ್ ನಮ್ಮಅಪ್ಪ ಜೆಂಟ್ಸು ಅಂತ ಒಟ್ಟೆ ಇದ್ರೆ